ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಭಾಗ್ಯಗೆ ಸತ್ಯ ಗೊತ್ತಾಗೋ ಸಮಯ ಬಂದದಾಗಿದೆ. ಪ್ರಮಾಣ ಮಾಡಿಸ್ಕೊಂಡ ಭಾಗ್ಯಗೆ ಸತ್ಯ ಹೇಳೇ ಬಿಟ್ಲು ಪೂಜಾ. ಹಾಗಿದ್ರೆ ಏನಾಯ್ತು? ಶ್ರೇಷ್ಠ ಪಾನ್ ಮೂವ್ ಮಾಡ್ತಿದ್ದಾಳೆ, ಏನಾಗ್ತದೆ ಇದೆಲ್ವನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೊಂಡಿದ್ದೆ ಒಂದು ಆಗುತ್ತೆ ಮಗದೊಂದು. ಶ್ರೇಷ್ಠ ಅನ್ಕೊಂಡ್ಲು ತನ್ನ ಮದುವೆ ನಡೆಯುತ್ತೆ ಅಂತ, ಆದರೆ ಮದುವೆ ನಡೀತಾ ಖಂಡಿತ ಇಲ್ಲ. ಕುಸುಮಾ ಮತ್ತೆ ಪೂಜಾ ಇಬ್ರು ಕೂಡ ಬಂದಿದ್ದೆ ಮದುವೆನ ನಿಲ್ಲಿಸಿ ತಾಂಡವ್ಗೆ ಸರಿಯಾಗಿ ಪಾಠ ಹೇಳೋದ್ರ ಮುಖಾಂತರ ತಾಂಡವು ಕೂಡ ಇಲ್ಲಿ ಕುಸುಮಾ ಅವ್ರಿಗೆ ಬಿಸಿ ಮುಟ್ಸೋದ್ರ ಮುಖಾಂತರ ಇಬ್ರು ನಡುವೆ ಒಂದು ಚಾಲೆಂಜ್ ಆಯಿತು. ಅದೇ ಒಂದು ತಿಂಗಳ ಒಂದು ಕಾಲಾವಕಾಶ. ಆ ಒಂದು ತಿಂಗಳಲ್ಲಿ ಕುಸುಮಾ ಅವರು ತಾಂಡವ್ಗೆ ಹೇಗೆ ಬೇಕು ಹಾಗೆ ಭಾಗ್ಯನ ರೆಡಿ ಮಾಡಬೇಕಾಗತ್ತೆ, ಆ ಒಂದು ಡಿವೋರ್ಸ್ ಪೇಪರ್ನ ಕ್ಯಾನ್ಸಲ್ ಮಾಡಬೇಕಾಗತ್ತೆ. ಅದರ್ವೈಸ್ ಇಲ್ಲಿ ಭಾಗ್ಯಗೆ ಡಿವೋರ್ಸ್ ಪೇಪರ್ ವಿಷಯನ ಹೇಳಿ, ಶ್ರೇಷ್ಠ ತಾಂಡವ್ ಪ್ರೀತಿ ವಿಷಯನ ಹೇಳಿ ಭಾಗ್ಯ ಹತ್ರ ಅವರೇ ಸೈನ್ ಮಾಡಿಸಿ ಇಲ್ಲಿ ತಾಂಡವ್ಗೆ ಈ ಮನೆಯಿಂದ ಬಿಡುಗಡೆ ಭಾಗ್ಯನ ಕೊಡಬೇಕಾಗತ್ತೆ, ಭಾಗ್ಯದಿಂದ ಬಿಡುಗಡೆಯನ್ನು ಕೊಡಬೇಕಾಗತ್ತೆ. ಈ ಒಂದು ಚಾಲೆಂಜ್ ಅಮ್ಮ ಮಗನ ನಡುವೆ ಇಬ್ರು ಕೂಡ ಆಗಿದೆ. ಬಟ್ ಇಲ್ಲಿ ಭಾಗ್ಯ ಪ್ರಶ್ನೆ ಮಾಡೋಕೆ ಶುರು ಮಾಡ್ತಾಳೆ ಮನೆಗೆ ಬರ್ತದಾಗೆ. ಆದ್ರೆ ಹೇಗೂ ಏನು ಬಚಾವಾಗ್ತಾರೆ. ತಾಂಡವಂತೂ ತನಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಿಮ್ಮ ಅತ್ತೆ ತಂಗಿ ಕೇಳ್ಕೊ ಅಂತ ಹೇಳಿ ಕೈ ಜಾರ್ಕೊಂಡ್ಬಿಡ್ತಾರೆ. ಆದ್ರೆ ಭಾಗ್ಯಗೆ ಇನ್ನೆಲ್ಲದ ಅನುಮಾನ ಕಾಡ್ತಾನೆ ಇದೆ. ಆದ್ರೆ ಇಲ್ಲಿ ಅತ್ತೆ ಮತ್ತೆ ಪೂಜಾ ಯಾವುದೇ ರೀತಿ ವಿಶ್ವನ ಕೂಡ ಬಿಟ್ಕೊಡ್ತಾ ಇಲ್ಲ. ತದನಂತರ ಅತ್ತ ಕಡೆ ನೋಡಿದ್ರೆ ಈ ಕಡೆ ಶ್ರೇಷ್ಠ ಮನೆಗೆ ಸುಂದ್ರಿ ಬರ್ತದಾಗೆ ನಿನ್ನ ಅವಶ್ಯಕತೆ ಇನ್ನು ನನಗಿಲ್ಲ ಅಂತ ಹೇಳಿ ಮನೆಯಿಂದ ಆಚೆಗೆ ಓಡಿಸಿದ್ದಾರೆ. ಈ ಕಡೆ ಶ್ರೇಷ್ಠ ಮನೆಯಿಂದ ಆಚೆ ದಬ್ಬಿದ್ರು ಕೂಡ ಅಲ್ಲಿ ಸುಂದ್ರಿ ಅಲ್ಲೇ ಮಲ್ಕೊಂಡಿದ್ದಾರೆ. ತದನಂತರ ಇತ್ತ ಕಡೆ ಬಂದ್ರೆ ಈ ಕಡೆ ತಾಂಡವ್ಗೆ ಆಲ್ರೆಡಿ ಶ್ರೇಷ್ಠ ಕಾಲ್ ಮಾಡಿದಾಳೆ. ತಾಂಡವಂತೂ ಪ್ರಾರಂಭದಲ್ಲಿ ಶ್ರೇಷ್ಠ ಮೇಲೆ ಹಿಗ್ಗಾಮುಗ್ಗ ಕೂಗಾಡ್ಬಿಟ್ರು. ನಾನು ಹೇಳ್ದೆ ಅಲ್ವಾ ಈಗಲೇ ಮದುವೆ ಬೇಡ ಅಂತ, ಹುಚ್ಚಿ ಥರ ಬಂದು ನಾಳೆನೆ ಮದುವೆ ಅದು ಇದು ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ಯಲ್ಲ, ಇಷ್ಟೆಲ್ಲ ಆಗಿದೆ ನಿನ್ನಿಂದ, ನನ್ನ ಇಮೇಜ್ ಎಲ್ಲ ಡ್ಯಾಮೇಜ್ ಮಾಡಿಬಿಟ್ಟೆ ನೀನು ಅಂತ ಹೇಳ್ತಿದ್ರೆ, ನೀನು ಯಾವಾಗಲೂ ಕೂಡ ನಿನ್ನ ಇಮೇಜೇ ಮುಖ್ಯ ಆಗೋಯ್ತು ಅಲ್ವಾ, ನೀನು ಸಾಚವಾಗಿರ್ಬೇಕು ಅಲ್ವಾ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಹೌದು ನನಗೆ ಇಮೇಜೇ ಮುಖ್ಯ ಅಂತ ತಾಂಡವ್ ಹೇಳ್ತಿದ್ದಾಗೆ ಶ್ರೇಷ್ಠ ಕೊಡೋ ಏಟಿಗೆ ತಾಂಡವ್ ಹಾಗೆ ತಂಡ ಹೊಡಿಬೇಕಾಗ್ದ. Because ಆ ಕಡೆ ಶ್ರೇಷ್ಠ ಒಂದು ಮಾತು ಹೇಳ್ತಾಳೆ, ಹೌದಾ ಇಮೇಜ್ ಹಾಳಾಯ್ತಾ, ನಿನ್ಗೆ ಇಮೇಜ್ ಮುಖ್ಯ ಅಲ್ವಾ, ಹಾಗಿದ್ರೆ ಇನ್ನೂ ಕೂಡ ಅಷ್ಟು ಇಷ್ಟು ಇಮೇಜು ಮರ್ಯಾದೆ ಇದೆ ಅಲ್ವಾ, ಅದನ್ನು ಕೂಡ ಬಿಸಾಡಿಸ್ಬಿಡ್ತೀನಿ ಬಿಡು, ಅದು ಕೂಡ ಬೀದಿಲಿ ಹರಾಜಾಗ್ಬಿಡ್ಲಿ ಬಿಡು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತದ್ದಾಗೆ ಇವಳನ್ನ ಹೀಗೆ ಬಿಟ್ಟರೆ ಸುಮ್ಮನೆ ಇರೋದಿಲ್ಲ, ಖಂಡಿತ ಇವಳನ್ನ ಹೇಗಾದ್ರೂ ಮಾಡಿ ಸಾಂತ್ವನ ಮಾಡಲೇಬೇಕು ಅಂತ ಅನ್ಕೊಂಡಿದ್ದೆ. ತಾಂಡವ್ ಆಲ್ರೆಡಿ ಹನಿ ಅಂತ ಹೇಳಿ ಮಾತು ಶುರು ಮಾಡ್ತಿದ್ದಾರೆ. ನೋಡು ಹನಿ, ಯಾಕೆ ಕೋಪ ಮಾಡ್ಕೋತಿದ್ಯಾ, ಇವತ್ತು ಮದುವೆ ಆಗಲಿಲ್ಲ ಅಂದ್ರೆ ಇನ್ನು ಖಂಡಿತ ಮದುವೆ ಆಗುತ್ತೆ, ನೀನೇನು ಕೂಡ ಯೋಚನೆ ಮಾಡಬೇಡ, ಖಂಡಿತ ನಿನ್ನ ಮದುವೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಇದರಿಂದ ಶ್ರೇಷ್ಠಗೆ ಖುಷಿ ಆಗ್ತದೆ. ಇಬ್ಬರ ನಡುವಿನ ಮಾತುಕತೆ ಭಾಗ್ಯ ಕಿವಿಗೆ ಬಂದಿದ. ಭಾಗ್ಯ ಹೊರಗಡೆನೆ ಇದ್ದು ತಾಂಡವ್ ಮಾತನ್ನ ಕೇಳಿಸ್ಕೊಂಡೇ ಬಿಟ್ರು. ಈ ಕಡೆ ತಾಂಡವ್ ನಿನ್ ಮದುವೆ ಆಗುತ್ತೆ, ಯೋಚನೆ ಮಾಡಬೇಡ, ಆರಾಮಾಗಿರು ಅಂದಿದ್ದು ಇಲ್ಲಿ ಭಾಗ್ಯ ಕಿವಿಗೆ ಮುಟ್ಟೆ ಬಿಡ್ತು. ಈ ಮಾತನ್ನ ಕೇಳಿದ ಆ ಕಡೆ ಭಾಗ್ಯ ಶಾಕ್ ಆಗ್ತಾರೆ. ಶ್ರೇಷ್ಠಾಗಿ ಇನ್ನೂ ಕೂಡ ಮದ್ವೆ ಹುಚ್ಚು ಬಿಟ್ಟಿಲ್ವಾ, ಈಗಲೂ ಕೂಡ ಮದ್ವೆ ಆಗ್ಬೇಕು ಅಂತಾನೆ ಅನ್ಕೋತಿದ್ದಾಳೆ. ಹಾಗಿದ್ರೆ ಇವ್ರು ಯಾಕೆ ಅವಳಿಗೆ ಇನ್ನೂ ಕೂಡ ಮದ್ವೆ ಬಗ್ಗೆನೇ ಮಾತಾಡ್ತಿದ್ದಾರೆ?
ಓ, ಈಗಲೂ ಕೂಡ ಮದುವೆ ಆಗತ್ತೆ ಅಂತಿದ್ರಲ್ಲ, ಇವ್ರಿಗೆ ಯಾಕೆ ಬೇಕು ಇವ್ರ ವಿಷಯ? ಇಲ್ಲ, ಅತ್ತೆನ ಮತ್ತೆ ಪೂಜಾನ ಕೇಳಿದ್ರೆ ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ಇವ್ರು ಕೇಳಿದ್ರು ಕೂಡ ಅತ್ತೆನೇ ಕೇಳ್ಕೊ ಅಂತಿದ್ದಾರೆ. ಈಗ ಇವ್ರನ್ನೇ ನಾನು ಪ್ರಶ್ನೆ ಮಾಡ್ತೀನಿ ನೇರ ನೇರವಾಗಿ ಅಂತ ಹೇಳಿ ಆ ಕಡೆ ಕಾಲ್ ಕಟ್ ಆಗ್ತದಾಗೆ ಭಾಗ್ಯ ರೂಮ್ಗೆ ಎಂಟ್ರಿ ಕೊಡ್ತಾರೆ. ಏನಿಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ಯಾ ಅಂತ ಕೇಳ್ತಿದ್ರೆ, ಇಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಬೇಕೇ ಬೇಕು. ನೀವು ಈಗಲೂ ಕೂಡ ಶ್ರೇಷ್ಠ ಜೊತೆ ಮಾತಾಡ್ತಿದ್ರಿ ಅಲ್ವಾ? ಈಗಲೂ ಕೂಡ ಮದುವೆ ನಡೆಯುತ್ತೆ ಅಂತ ಹೇಳ್ತಿದ್ರಲ್ವಾ? ನಿಮ್ಮ ಫ್ರೆಂಡ್ ಅಲ್ವಾ ಅವರು? ತಪ್ಪು ಮಾಡ್ತಿರುವುದನ್ನ ತಿದ್ದೋಕ್ಕಾಗೋದಿಲ್ವಾ ನಿಮ್ಮಿಂದ ಅಂದಾಗ, ನಿನ್ನ ಹತ್ರ ಏನು ಹೇಳಿ ಕೇಳಿ ಮಾಡಿಸ್ಕೋಬೇಕಾ? ನೀನು ಯಾರು ನನಗೆ ಬುದ್ಧಿ ಹೇಳೋಕೆ? ನನ್ನ ಇಷ್ಟ, ಏನಾದರೂ ಮಾಡ್ಕೋತೀನಿ ಅಂದಾಗ, ಇಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ನೀವು ಅಂತಿದ್ದಾಗ, ನಿನ್ನ ಪ್ರಶ್ನೆಗೆ ಉತ್ತರ ಕೊಡೋ ಕರ್ಮ ನನಗೆಲ್ಲ, ಹೋಗ್ಬಿಟ್ಟು ನಿಮ್ಮ ಅತ್ತೆನೂ ನಿನ್ನ ತಂಗಿನೂ ಕೇಳ್ಕೊ ಅಂತ ಹೇಳಿ ಹೋಗ್ಬಿಡ್ತಾರೆ. ಜೊತೆಗೆ ಇದರಿಂದಾಗಿ ಭಾಗ್ಯಗೆ ಯಾಕೆ ಯಾರೂ ಕೂಡ ನಂಗೆ ಸರಿಯಾಗಿ ಉತ್ತರ ಹೇಳ್ತಿಲ್ಲ, ಇವ್ರು ಎಲ್ಲ ನಡವಳಿಕೆ ನೋಡ್ತಿದ್ರೆ ನನಗೆ ಅನುಮಾನ ದುಪ್ಪಟ್ಟಾಗ್ತಿದೆ ಅಂತ ಭಯ ಶುರುವಾಗ್ತಾ ಇದೆ. ಅತ್ತ ಕಡೆ ಪಾಪ ಸುಂದ್ರಿ ಭಾಗ್ಯಕ್ಕನ ಮದ್ವೆಗೆ ಬರ್ದೇ ಇರೋ ಹಾಗೆ ತಡೆದ್ಲು. ಭಾಗ್ಯಕ್ಕ ಮದ್ವೆಗೆ ಬಂದಿದ್ರೆ ಖಂಡಿತ ದೊಡ್ಡ ಅನಾಹುತನೇ ಘಟಿಸ್ಬಿಡ್ತಿತ್ತು. ನಿಜ ಸುಂದ್ರಿಗೆ ಒಂದು thanks ಹೇಳಬೇಕು ಅಂತ ಅನ್ಕೊಂಡಿದ್ದೆ. ಸುಂದ್ರಿ ಕಾಲ್ ಮಾಡ್ತಿದ್ದಾರೆ, ಬಟ್ ಸುಂದ್ರಿ ಕಾಲ್ ಪಿಕ್ ಮಾಡ್ತಿಲ್ಲ. ಏನಿದು ಕಾಲ್ ಪಿಕ್ಕೇ ಮಾಡ್ತಿಲ್ವಲ್ಲ ಅಂತ ಅನ್ಕೋತಿದ್ದಾಗ ತಿರುಗಿ ನೋಡಿದ್ರೆ ಭಾಗ್ಯ ಇದ್ದಾರೆ. ಭಾಗ್ಯ ಅಂತೂ ಬಿಟ್ಟು ಬಿಡದೆ ಪೂಜಾನ ಕಾಡ್ತಿದ್ದಾರೆ. ಪೂಜಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂದಾಗ, ಏನಕ್ಕ ಮಲ್ಕೋಬೇಕು ಹೋಗ್ತೀನಿ ಅಂದಾಗ, ಇವತ್ತು ನೀನು ಎಲ್ಲೇ ಎಸ್ಕೇಪ್ ಆಗೋಕ್ಕೂ ಕೂಡ ನಾನು ಬಿಡುವುದಿಲ್ಲ, ನನಗೆ ಉತ್ತರ ಕೊಡಲೇಬೇಕು. ನೀನು ಯಾಕೆ ಚೌಟ್ರಿಗೆ ಅಷ್ಟು ಅರ್ಜೆಂಟಾಗಿ ಬಂದಿದ್ದು? ಕಿಡ್ನಾಪ್ ಆಗಿರೋ ಜಾಗದಿಂದ ಬರೋ ಅವಶ್ಯಕತೆ ಏನಿತ್ತು? ಆ ಸುಂದ್ರಿ ನಿನ್ಗೆ ಏನು ಪರಿಚಯ? ನೀನು ಯಾಕೆ ಮದುವೆ ನಿಲ್ಲಿಸ್ಬೇಕಾಗಿತ್ತು? ಶ್ರೇಷ್ಠ ಮದುವೆ ನಿಲ್ಸೋಕ್ಕೂ ನಿನಗೂ ಏನು ಸಂಬಂಧ? ನನಗೆಲ್ಲ ವಿಷಯ ಇವತ್ತು ಗೊತ್ತಾಗಲೇಬೇಕು ಅಂದಾಗ, ಅಯ್ಯೋ ಅಕ್ಕ, ಏನು ಕೇಳ್ತಿದ್ಯಾ? ಆ ರೀತಿ ಏನೂ ಇಲ್ಲ ಅಕ್ಕ, ಯಾವ ಸುಂದ್ರಿ ಏನು ಅಂತದ್ದಾಗೆ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ತಾಂಡವ್, ಕುಸುಮ ಅವರು, ಧರ್ಮ ಅಂಕಲ್ ಎಲ್ಲರೂ ಕೂಡ ಬರ್ತಾರೆ. ಅಯ್ಯೋ ಏನಾಗ್ತದೆ ಇಲ್ಲಿ? ಪೂಜಾನ ಇಟ್ಕೊಂಡ್ಬಿಟ್ಟಿದ್ದಾಳೆ, ಖಂಡಿತ ಪೂಜಾನ ಇಟ್ಕೊಂಡು ಬಾಯಿ ಬಿಡಿಸ್ಬಿಡ್ತಾಳೆ, ಹೇಗಾದ್ರೂ ಮಾಡಿ ನಾನೇ ಇದನ್ನ ತಡಿಬೇಕು ಅಂತ ಕುಸುಮ ಅವರು ಅನ್ಕೋತಾರೆ. ಏನ್ ಮಾತಾಡ್ತಿದ್ರ ನೀವು? ನಿಮ್ಗೇನ್ ಕೆಲಸ ಇಲ್ವಾ? ಇನ್ನೂ ಏನ್ ಭಾಗ್ಯ ಅದನ್ನೇ ಮಾತಾಡ್ಕೊಂಡು ಕೂತಿದ್ಯಲ್ಲ, ನನ್ಗೆ ಹೊಟ್ಟೆ ಹಸ್ವಾಗ್ತಿದೆ, ಊಟ ಬಡಿಸು ಬಾ ಅಂದಾಗ, ಅತ್ತೆ ದಯವಿಟ್ಟು 2 ನಿಮಿಷ ಅಂದಾಗ ಈ ಕಡೆ ಕುಸುಮವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಿರೋದಿಲ್ಲ. ದಯವಿಟ್ಟು ಅತ್ತೆ, ನನ್ನ ತಂಗಿನೇನೋ ಪ್ರಶ್ನೆ ಮಾಡಬೇಕಾಗಿದೆ, ನಾನು ಎಂದೂ ಕೂಡ ನಿಮ್ಮ ಮಾತಿಗೆ ವಿರುದ್ಧವಾಗಿ ಮಾತಾಡ್ದವಳಲ್ಲ, ದಯವಿಟ್ಟು ಇದನ್ನ ಮಾತಾಡೋಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ಈ ಡ್ರಾಮಾನ ನೋಡೋಕ್ಕಾಗ್ತಿಲ್ಲ. ಅದ್ರ ನಡುವೆ ಹೇಳು ಪೂಜಾ, ನನ್ಗೆ ಇವತ್ತು ಸತ್ಯ ಗೊತ್ತಾಗ್ಲೇಬೇಕು, ನೀನ್ ಯಾಕೆ ಕಿಡ್ನಾಪ್ ಆಗಿರೋ ಜಾಗದಿಂದ ಶ್ರೇಷ್ಠ ಮದುವೆಗೆ ಬಂದೆ ಅಂತಿದ್ದಾಗೆ ಕಿಡ್ನಾಪ ಅಂತ ಕುಸುಮ ಮತ್ತೆ ತಾಂಡವ್ ಇಬ್ರಿಗೂ ಕೂಡ ಶಾಕ್ ಆಗಿದೆ. ಓ ಶಟ್ ಶ್ರೇಷ್ಠ, ಏನೇನ್ ಕರ್ಮಕಾಂಡ ಮಾಡಿದ್ಯಾ ನೀನು ಅಂತ ಮನ್ಸಲ್ಲಿ ಅನ್ಕೋತಿದ್ದಾರೆ ತಾಂಡವ್. ಇತ್ತ ಕಡೆ ಧರ್ಮ ಅಂಕಲ್ ಕೂಡ ಹೌದು, ಆ ಶ್ರೇಷ್ಠ ಇವಳನ್ನ ಕಿಡ್ನಾಪ್ ಮಾಡಿಸಿಲ್ವು ಅಂತ ಹೇಳ್ತಿದ್ದಾಗೆ, ಮಾವ ಈಗ ಅದೆಲ್ಲ ಬೇಡ, ಹೇಳು ಪೂಜಾ, ಈಗ ನೀನು ಯಾಕೆ ನೀನು ಆ ಸುಂದ್ರಿಗೆ ನಿನ್ಗೆ ಏನು ಸಂಬಂಧ? ಆ ಸುಂದ್ರಿನೇ ನನಗೆ ಬಂದು ಹೇಳಿದ್ದು ಶ್ರೇಷ್ಠ ನಿನ್ನನ್ನು ಕಿಡ್ನಾಪ್ ಮಾಡಿಸಿದಾಳೆ ಅಂತ. ಅವಳು ಯಾಕೆ ಕಿಡ್ನಾಪ್ ಮಾಡಿಸ್ಬೇಕು? ಸುಂದ್ರಿ ಕಳ್ಳಿ ಸುಂದ್ರಿ, ನಿನಗೆ ಹೇಗೆ ಗೊತ್ತು? ಎಲ್ಲ ವಿಷಯ ಕೂಡ ನಂಗೆ ಗೊತ್ತಾಗಬೇಕು ಅಂತ ಕೇಳ್ತಿದ್ದಾಗ ಈ ಕಡೆ ನಿನಗೆ ಹೀಗೆ ಹೇಳಿದ್ರೆ ಕೇಳೋದಿಲ್ಲ ನೀನು ಅಂತ ಹೇಳಿ ದೇವ್ರ ಮುಂದೆ ಕರ್ಕೊಂಡು ಬಂದು ನಿಲ್ಲಿಸ್ತಾರೆ. ತನ್ನ ಮೇಲೆ ಪ್ರಮಾಣ ಮಾಡಿ ಹೇಳು ಅಂತ ಪ್ರಮಾಣನೇ ಮಾಡಿಸ್ಕೊಂಡ್ಬಿಡ್ತಾರೆ. ಈ ಕಡೆ ಕೈ ಎತ್ತುಗ್ ನೋಡಿದ್ರು ಕೂಡ ಪೂಜಾ ಕೈನ ಬಿಡೋದಿಲ್ಲ, ತಲೆ ಮೇಲೆ ಇಡಿಸಿ ಹೀಗೆ ಸತ್ಯ ಹೇಳಲೇಬೇಕು ಅಂದಾಗ ಸರಿ ಆಯ್ತು ಅಕ್ಕ ಸತ್ಯ ಹೇಳ್ತೀನಿ ಅಂತ ಹೇಳಿ ಅದು ಅಕ್ಕ, ನಾನು ಇಷ್ಟು ದಿನ ಇದ್ದಿದ್ದು ಶ್ರೇಷ್ಠ ಮನೆಯಲ್ಲಿ ಅಕ್ಕ. ನಿನಗೆ ಹೇಗೆ ಅವಳು ಎಷ್ಟೆಲ್ಲ ತೊಂದರೆ ಮಾಡಿದಲ್ವಾ, ಅದು ಯಾವುದನ್ನು ಕೂಡ ನನ್ನಿಂದ ಸಹಿಸ್ಕೊಳಕ್ಕಾಗಲಿಲ್ಲ. ಹಾಗಾಗಿ ನಾನು ಅವಳ ಮನೆ ಸೇರಿಕೊಂಡೆ. ಅವಳು ಪ್ರತಿ ಹೆಜ್ಜೆನೂ ಕೂಡ ಗಮನಿಸ್ತದೆ. ಅದೇ ಟೈಮಲ್ಲಿ ಸುಂದ್ರಿ ಕೂಡ ಅದೇ ಮನೇಲಿದ್ಲು. ಅವಳು ನಿಜ ಹೇಳಬೇಕು ಅಂದರೆ ಅವ್ರ ಅತ್ತೆನೇ ಅಲ್ಲ ಅಂದಾಗ ಆ ವಿಷಯ ಎಲ್ಲ ನನಗೆ ಗೊತ್ತು ಬಿಡು ಅಂತ ಹೇಳ್ತಾರೆ. ನನಗೆ ನಿಜವಾಗ್ಲೂ ಬೇರೆ ವಿಷಯ ಬೇಕಾಗಿರೋದು, ನೀನು ಯಾಕೆ ಮದುವೆ ನಿಲ್ಸೋಕೆ ಬಂದೆ, ಆ ತರುಣ್ ಯಾರು ಅಂತ ಕೇಳ್ತಿದ್ದಾರೆ. ಅದು ಅಕ್ಕ, ನಾನು ಸುಂದ್ರಿಗೂ ಕೂಡ ಶ್ರೇಷ್ಠ ಕಂಡ್ರಾಗೋದಿಲ್ಲ, ಅವಳು ಕೆಲಸ ಮಾಡೋದು ಇಷ್ಟ ಇಲ್ಲ, ದುಡ್ಗೋಸ್ಕರ ಮನೇಲಿ ಇದ್ದಾಳೆ ಅಷ್ಟೇ. ಹಾಗಾಗಿ ನಾನು ಅವಳು ಸೇರಿಕೊಂಡು ಮದುವೆ ನಿಲ್ಲಿಸ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದ್ವಿ. ಅದೇ ಕೋಪಕ್ಕೆ ಅವಳು ನಮ್ಮನ್ನು ಆ ರೀತಿ ಕೂಡ ಹಾಕಿದ್ಲು ಆ ಮಹೇಶನ್ ಜೊತೆ ಅಂತ ಹೇಳ್ತಿದ್ದಾರೆ. ನನಗೆ ತರುಣ್ ಯಾರು ಅನ್ನೋ ವಿಷಯ ಬೇಕು, ಯಾಕೆ ಅಲ್ಲಿಗೆ ಬಂದೆ ಅನ್ನೋದು ಬೇಕು, ಹೇಳು ಅಂತ ಹೇಳ್ತಿದ್ದಾಗ ಈ ಕಡೆ ತಡ್ಬರ್ಸಿ ಹೋಗ್ಬಿಡ್ತಾಳೆ ಪೂಜಾ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಕುಸುಮ ಅವ್ರು ಬರ್ತಾರೆ. ಬಂದಿದ್ದೆ ಈ ಕಡೆ ಏನಪ್ಪ ಮಾಡುದು ಅಂತ ಅನ್ಕೋತಿದ್ದಾಗ ಈ ಕಡೆ ತಾಂಡವ್ ಕೂಡ ಬರ್ತಾರೆ. ತಕ್ಷಣ ಏನಿದು ಆಣೆ ಭಾಷೆ ಎಲ್ಲ ಬಿಡಿ, ನಮ್ಮನೆ ದೇವ್ರ ಮುಂದೆ ನಿಂತ್ಕೊಂಡು ಈ ರೀತಿ ಮಾಡೋದೆಲ್ಲ ನಂಗೆ ಇಷ್ಟ ಆಗೋದಿಲ್ಲ. ಏನಿದು ಮಾತಾಡ್ಕೊಂಡು ಆಗಿದ್ದಾಗೋಗಿದೆ ಶ್ರೇಷ್ಠ ವಿಷಯ, ಈಗಲೂ ಯಾಕೆ ಮಾತಾಡ್ತಿದ್ರ, ನನಗಿದೆಲ್ಲ ಭಾಗ್ಯ ಇಷ್ಟ ಆಗಲ್ಲ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಹೋಗು, ಅಡುಗೆ ಮಾಡು, ನಮಗೆಲ್ಲ ಹೊಟ್ಟೆ ಹಸ್ವಾಗ್ತದೆ, ಅದನ್ನ ಬಿಟ್ಟು ಏನಿದೆಲ್ಲ ಡ್ರಾಮಾ ಅಕ್ಕ ತಂಗಿರ್ತು ನಿಮ್ದಿದೇ ಆಗೋಯ್ತು, ಹೋಗು ಪೂಜಾ ನೀನು ಕೂಡ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವಂತೂ ಈ ಡ್ರಾಮಾನ ನೋಡಿ ಸಾಕಾಗೋಗ್ಬಿಟ್ಟಿದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ಕಣ್ಣೀರು ಹಾಕೊಂಡು ಹೋಗಿ ತರಕಾರಿ ಹೆಚ್ಚುತ್ತಾ ಕಣ್ಣೀರು ಹಾಕ್ತಿದ್ರೆ ಪೂಜಾ ಮತ್ತೆ ಕುಸುಮ ಅವರು ಸೈಡಲ್ಲಿ ಅವರು ನೋಡ್ತಾ ಕಣ್ಣೀರು ಹಾಕ್ತಿದ್ದಾರೆ. ನೋಡಮ್ಮ ಭಾಗ್ಯ, ನೀನೇನು ತಪ್ಪು ಮಾಡಿಲ್ಲ, ಆದರೂ ಕೂಡ ನಿನ್ನ ಮೇಲೆ ರೇಗ್ಬಿಟ್ಟೆ, ಅದಕ್ಕೆ ಕಾರಣ ನಿನಗೆ ಸತ್ಯ ಗೊತ್ತಾಗಬಾರ್ದು ಕಂದ. ನೀನು ಸತ್ಯ ಗೊತ್ತಾಗ್ಬಿಟ್ರೆ ನೀನು ಖಂಡಿತ ಈ ಮನೇಲಿ ಉಳ್ಕೊಳ್ಳೋದಿಲ್ಲ, ನೀನೇ ಮನೇಲಿ ಇಲ್ಲ ಅಂದರೆ ನಾವು ಯಾರೂ ಕೂಡ ಉಳಿಯೋದಿಲ್ಲ, ನಿಜ ನಾವೆಲ್ಲ ಕೂಡ ಸರ್ವನಾಶ ಆಗ್ಬಿಡ್ತೀವಿ, ನಾವೆಲ್ಲ ಕೂಡ ಮುಳುಗೋಗ್ತೀವಿ, ಮನೆ ಮಗ ನಾವು ಎಲ್ಲ ಮುಳುಗೋಗ್ಬಿಡ್ತೀವಿ, ನೀನೇ ಕಂದ ನಮಗೆಲ್ಲ ಆಯಸ್ಸು, ನೀನೇ ಶ್ರೇಯಸ್ಸು. ದಯವಿಟ್ಟು ಮಗಳ ಈ ವಿಷಯ ನಿನಗೆ ಗೊತ್ತಾಗಬಾರ್ದು ಅಂತ ನಿನ್ನನ್ನು ಆ ರೀತಿ ರೇಗ್ಬಿಟ್ಟೆ, ದಯವಿಟ್ಟು ನನಗೆ ಕ್ಷಮಿಸ್ಬೇಡಮ್ಮ ಅಂತ ಕಣ್ಣೀರು ಹಾಕ್ತಿದ್ದಾರೆ. ತದನಂತರ ಬೆಳಗ್ಗೆ ಆಗುತ್ತೆ. ಶ್ರೇಷ್ಠ ಹೊರಗಡೆ ಹೋಗಿದ್ದೆ, ಸುಂದ್ರಿ ಇರೋದನ್ನ ನೋಡಿ ನೀರು ಹಚ್ಚಿ ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂದಾಗ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ನನ್ನೇ ಹೋಗು ಅಂತ ಅಂದಾಗ ಹೌದು ಅಂತೀನಿ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೊರಗಡೆ ಹಿಡ್ಕೊಂಡು ಕರ್ಕೊಂಡು ಬಂದು ಬಿಡ್ತಾರೆ. ಈ ಕಡೆ ನೋಡು, ನೀನು ಅಂತಿಂತ ಕರ್ಮಕಾಂಡ ಮಾಡಿಲ್ಲ, ನೀನು ಏನೇ ಮಾಡಿದ್ರು ನಿನಗೆ ತಾಂಡವ್ ಜೊತೆ ಮದುವೆ ಆಗೋದಿಲ್ಲ, ನೋಡಿದ್ಯಾ ನೀನು ಯಾವಾಗಲೂ ಮದುವೆ ಆಗಬೇಕು ಅಂದಾಗ ಎಷ್ಟೆಲ್ಲ ಅಡೆತಡೆ ಬಂದಿದೆ, ನೀನು ಮದುವೆ ಆಗೋಕ್ಕಾಗಿದ್ಯಾ, ಈ ಜನ್ಮದಲ್ಲಿ ನೀನು ಅವನ್ನ ಮದುವೆ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ತಕ್ಷಣ ಈ ಕಡೆ ಶ್ರೇಷ್ಠ ಕೋಪ ಮಾಡ್ಕೊಂಡು ಬರ್ತಾಳೆ. ಬಂದಿದ್ದೆ ಸುಂದ್ರಿ ಹೇಳೋದು ಕೂಡ ನಿಜ ಅಲ್ವಾ, ಯಾವಾಗಲೂ ಕೂಡ ಮದುವೆ ಆಗಬೇಕು ಅಂದಾಗ ಏನೆಲ್ಲ ಅಡೆತಡೆ ಬಂತು, ಭಾಗ್ಯ ಈಗ ಕುಸುಮ ಟೀ ಎಲ್ಲರೂ ಕೂಡ ಅಡೆತಡೆ ಒಡ್ಡಿದ್ರು. ಆಗ ಧಾರೆ ಸೀರೆ, ಆಮೇಲೆ ದೇವಸ್ಥಾನದಲ್ಲಿ ಅಲ್ಲಿ ಮತ್ತು ಫೋಟೋಶೂಟಲ್ಲಿ ಯಾವಾಗಲೂ ಕೂಡ ಭಾಗ್ಯ ಬಂದು ಎಷ್ಟೆಲ್ಲ ಮಾಡ್ತಾ ಇದ್ಲು, ಯಾವುದು ಕೂಡ ನೆಮ್ಮದಿ ಹಾಗೆ ಆಗಲಿಲ್ಲ, ಮದುವೆ ಕೂಡ ಬಂದು ನಿಲ್ಲಿಸ್ಬಿಟ್ರು. ಇದಕ್ಕೆಲ್ಲ ಕಾರಣ ಏನು, ಯಾಕೆ ಆಗ್ತಿದ್ದೋ? ಓ, ಭಾಗ್ಯಗೆ ವಿಶ್ವ ಗೊತ್ತಿಲ್ಲ, ಭಾಗ್ಯಗೆ ವಿಷಯ ಗೊತ್ತಾದರೆ ಇದಕ್ಕೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ ಅಂತ ಯೋಚನೆ ಮಾಡಿ ಬಿಡ್ತಾಳೆ. ಹಾಗಾಗಿ ಶ್ರೇಷ್ಠ ಭಾಗ್ಯಗೆ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಭಾಗ್ಯಗೆ ಇರ್ತಕ್ಕಂಥ ಅನುಮಾನನ ಕ್ಲಿಯರ್ ಮಾಡೋದು ಶ್ರೇಷ್ಠನ. ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಒಂದು ನಾವು ಈಚೆಗೆ ವೇಟ್ ಮಾಡಿ.